ನಮಸ್ಕಾರ ಸ್ನೇಹಿತರೆ, welcome back to my YouTube channel. ನಾನಿವತ್ತು ಒಂದು ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿಯೊಂದಿಗೆ ಬಂದಿದ್ದೇನೆ, ಬನ್ನಿ ನೋಡೋಣ. ರೇಟಿಂಗ್ ಬಾರದಕ್ಕೆ ಮೂಲೆ ಗುಂಪಾಯಿತ ಸೀತಾರಾಮ ಧಾರಾವಾಹಿ ಶೀಘ್ರದಲ್ಲಿಯೇ ಮುಕ್ತಾಯವಾಗುತ್ತಾ? ಸಮಯ ಬದಲಾವಣೆಯಿಂದ ವೀಕ್ಷಕರ ಬೇಸರ. ಸೀತಾರಾಮ ಸೀರಿಯಲ್ ಶುರುವಾಗಿ ಎರಡೂವರೆ ವರ್ಷವಾಯಿತು. ಆರಂಭದಿಂದಲೂ ವೀಕ್ಷಕರ ಮೆಚ್ಚಿನ ಧಾರಾವಾಹಿಯಾಗಿರುವ ಸೀತಾರಾಮ ಸದ್ಯ ಅಚ್ಚರಿಯ ತಿರುವುಗಳ ಜೊತೆಗೆ ಸಾಗ್ತಾ ಇದೆ. ಸಿಹಿಯ ಸಾವು, ಆಕೆಯ ಸಾವಿನ ತನಿಖೆ, ಸುಬ್ಬಿಯ ಎಂಟ್ರಿ, ಹೀಗೆ ಒಂದಷ್ಟು ಕೌತುಕಕ್ಕೆ ಸೀತಾರಾಮ ಸೀರಿಯಲ್ ಹೊರಳಿದೆ. ವೀಕ್ಷಕರಿಂದ ಆರಂಭದಿಂದಲೂ ಬಹುಪರಾಕ್ ಪಡೆದ ಈ ಧಾರಾವಾಹಿ ಬಿಗ್ ಬಾಸ್ ಶುರುವಾದಾಗಿನಿಂದ ಟಿಆರ್ಪಿಯಲ್ಲಿ ಕೊಂಚ ಮಂಕಾಗಿತ್ತು. ಆದರೆ ಈಗ ಇದೇ ಧಾರಾವಾಹಿಯಿಂದ ಶಾಕಿಂಗ್ ಸುದ್ದಿಯೊಂದು ಹೊರಬಿದ್ದಿದೆ. ಪ್ರಸಾರದ ಸಮಯದಲ್ಲಿ ಬದಲಾವಣೆ ಕೂಡ ಆಗಿದೆ. ಸಹಜವಾಗಿ ಹೊಸ ಸೀರಿಯಲ್ಗಳ ಆಗಮನ ಆಗುತ್ತಿದೆ ಎಂದಾಗ ಅಲ್ಲಿ ಒಂದಷ್ಟು ಬದಲಾವಣೆಗಳನ್ನು ನಿರೀಕ್ಷಿಸುವುದು ಸಹಜ. ಒಂದು ಸೀರಿಯಲ್ ಬರ್ತಿದೆ ಎಂದಾಗ ಇನ್ನೊಂದು ಧಾರಾವಾಹಿ ಅಂತ್ಯ ಕಾಣಲೇಬೇಕು, ಇಲ್ಲವೇ ಸ್ಲ್ಯಾಟ್ ಹಿಂದೆ ಮುಂದೆ ಆಗಬೇಕು. ಈಗ ಜೀ ಕನ್ನಡದಲ್ಲಿ ಯಾವುದೇ ಸೀರಿಯಲ್ ಅಂತ್ಯ ಕಾಣುತ್ತಿಲ್ಲ. ಅದರ ಬದಲಿಗೆ ನಾನಿನ್ನ ಬಿಡಲಾರೆ ಹೊಸ ಧಾರಾವಾಹಿಯ ಗ್ರ್ಯಾಂಡ್ ಎಂಟ್ರಿ ಆಗುತ್ತಿದೆ. ಅದು ರಾತ್ರಿ ಒಂಬತ್ತು ಮೂವತ್ತರ ಸಮಯಕ್ಕೆ. ಹಾಗಾದರೆ ಸೀತಾರಾಮ ಕತೆ ಏನಾಯಿತು? ಪ್ರೈಮ್ ಸ್ಲ್ಯಾಟ್ನಿಂದ ಸೀತಾರಾಮ ಧಾರಾವಾಹಿ ಎತ್ತಂಗಡಿ ಆಗತ್ತಾ? ನಾನಿನ್ನ ಬಿಡಲಾರೆ ಸೀರಿಯಲ್ಗೆ ಈ ಒಂದು ತ್ಯಾಗ ಕೂಡ ಮಾಡ್ತಾ ಇದೆಯಾ ಅಂತ ನೋಡಬೇಕಾಗಿದೆ. ಜೀ ಕನ್ನಡದಲ್ಲಿ ಹೊಸ ಧಾರಾವಾಹಿ ನಾನಿನ್ನ ಬಿಡಲಾರೆ ಇನ್ನೇನು ಜನವರಿ ಇಪ್ಪತ್ತೇಳರಿಂದ ಆರಂಭವಾಗಲಿದೆ. ಕರುಳ ಬಳ್ಳಿಯ ಕಾಪಾಡಲು ಹೋರಾಡೋ ಅಮ್ಮನ ಆತ್ಮಕಥೆಯೇ ನಾನಿನ್ನ ಬಿಡಲಾರೆ. ಶೀಘ್ರದಲ್ಲಿಯೇ ಅಂತ್ಯ ಕಾಣಲಿದೆಯೇ ಸೀತಾರಾಮ ಸೀರಿಯಲ್? ಸೀತಾರಾಮ ಸೀರಿಯಲ್ ಗಮನಿಸಿದರೆ ಸದ್ಯ ಶೀಘ್ರ ಅಂತ್ಯ ಕಾಣುವ ಎಲ್ಲಾ ಲಕ್ಷಣಗಳು ಕಾಣುತ್ತಾ ಇದ್ದಾವೆ. ಸಿಹಿ ಸಾವಿನ ತನಿಖೆ ಆರಂಭಿಸಿರುವ ಸತ್ಯಜಿತ್ ಮತ್ತು ಅಶೋಕನಿಗೆ ಈಗ ಸಿಸಿಟಿವಿಯಲ್ಲಿ ಲಾಯರ್ ರುದ್ರಪ್ರತಾಪ್ ಕಾಣಿಸಿಕೊಂಡಿದ್ದಾನೆ. ಅವನನ್ನು ಹಿಡಿದು ಬಾಯಿ ಬಿಡಿಸಿದರೆ ಅದರ ಹಿಂದಿರುವ ಭಾರ್ಗವಿ ಸಿಕ್ಕಿಬೀಳುವ ಸಾಧ್ಯತೆ ಕೂಡ ಇದೆ. ರಾಮನ ತಾಯಿಯನ್ನು ಹತ್ಯೆ ಮಾಡಿಸಿದ ಬಗ್ಗೆ ಭಾರ್ಗವಿ ಹೇಳಿಕೊಂಡಾಗ ಆ ಮಾತನ್ನು ಅಲ್ಲೇ ಇದ್ದ ಸಿಹಿ ಕೇಳಿಸಿಕೊಂಡಿದ್ದಳು. ಈಗ ಆ ಸತ್ಯವನ್ನು ಸುಬ್ಬಿಯ ಬಾಯಿಯಿಂದಲೇ ಸಿಹಿ ಹೇಳಿಸುವ ಸಾಧ್ಯತೆ ಕೂಡ ಇದೆ. ಅಲ್ಲಿಗೆ ಭಾರ್ಗವಿ ಜೈಲು ಪಾಲಾದರೆ ಸಿಹಿ ಇಲ್ಲದ ಸೀತಾಗೆ ಸುಬ್ಬಿಯೇ ಮಗಳಾಗಿ ಮುಂದುವರಿಯಲಿದ್ದಾಳೆ. ಒಟ್ಟಿನಲ್ಲಿ ಸೀತಾರಾಮ ಸೀರಿಯಲ್ ಅಂತ್ಯ ಕಾಣುವ ಟೈಮ್ ಬಂದಾಗಿದೆ. ಈ ಒಂದು ಎಲ್ಲ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗ್ಬಿಡಿ. ನಾನು ಮತ್ತೆ ಒಂದು ಮುಂದಿನ ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿನ ತೊಗೊಂಬರ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ. ಬಾಯ್ ಬಾಯ್.